ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈ ಮಾವಿನ ರಾಜ, ಈ ಮಾವಿನ ಹಣ್ಣು ಯಾವ ಥರ ಹಣ್ಣು ಮಾಗಿ ಮಾಡ್ತಾರೆ ಅಂದ್ರೆ, ಈ ಗಿಡದಲ್ಲೇ ಬರುವಂಥ ಕಾಯಿಗಳನ್ನು ಯಾವ ಥರ ಸಂರಕ್ಷಣೆ ಮಾಡಿ ಹಣ್ಣನ್ನು ಮಾಡಿ ಯಾವ ಥರ ಮಾರ್ಕೆಟಿಗೆ ಕಳಿಸ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನಿಮಗೆ ಕಾಣ್ತಿರ್ಬೋದು ಒಂದು ಗ್ರೀನ್ ಹೌಸ್ ಟೈಪ್ ಒಂದು ಇದು. ಇದರಲ್ಲಿ ನಾವು ಯಾವ ಥರ ಹಣ್ಣುಗಳನ್ನು ಸಂರಕ್ಷಣೆ ಮಾಡಿ ಇಟ್ಟರೆ, ಕಾಯಿಗಳನ್ನ ಇಟ್ಟು ಹಣ್ಣುಗಳನ್ನ ಯಾವ ಥರ ಸಂರಕ್ಷಣೆ ಮಾಡ್ಬೋದು, ಯಾವ ಥರ ಮಾರ್ಕೆಟ್ ಮಾಡ್ಬೋದು. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್.
ಹೇಳಿ, ನಾವೀಗ ನಮ್ಮ ಶ್ರೀನಿವಾಸ್ ಜಾಲಿಹಾಳ್ ನೀಲೋಗಲ್ ಮಾವಿನ ತೋಟದಲ್ಲಿ ನಿಂತಿದ್ವಿ. ಇವರು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇವು ಅತ್ಯಂತ ಯಶಸ್ವಿಯಾಗಿ ಒಂದು ಸಾವಯವ ರೀತಿಯಲ್ಲಿ ಮಾವಿನ ತೋಟವನ್ನು ಮಾಡಿದ್ದಾರೆ. ಸೊ ಇದಕ್ಕೆ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಮತ್ತು ನಮ್ಮ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಕೊಪ್ಪಳದಿಂದ ಮಾರ್ಗದರ್ಶನದಲ್ಲಿ ಇವರು ಹಣ್ಣನ್ನು ಬೆಳೆದಿದ್ದಾರೆ. ಪ್ರತಿ ವರ್ಷವೂ ಇವರು ತುಂಬ ಈ ಥರ ಇವರ ಹಣ್ಣು ಬೆಳೀತಾ ಇದ್ದಾರೆ. ಇವರ ಹಣ್ಣಿಗೆ ತುಂಬ ಬೇಡಿಕೆನೂ ಇದೆ. ಯಾಕಂದರೆ ಇವರು ಸಾವಯವ ರೀತಿಯಲ್ಲಿ ಬೆಳೀತಿದ್ದಾರೆ ಮತ್ತು ಅತ್ಯಂತ ಕಾಳಜಿ ವಹಿಸಿ ಬೆಳೆಯೋದ್ರಿಂದ ಈ ಹಣ್ಣಿಗೆ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ. ಈ ನಮ್ಮ ತೋಟದಲ್ಲಿ 7 ಎಕರೆ ತೋಟ ಇದು. ಇದರಲ್ಲಿ ನಾವು 3 ತಳಿಗಳನ್ನು ಕಾಣ್ತೀವಿ. ಒಂದನೇದು ಕೇಸರ್ ತಳಿ ಇದೆ, ಇನ್ನೊಂದು ಹೈಬ್ರಿಡ್ ತಳಿಯಾದ ಮಲ್ಲಿಕಾ ಇದೆ ಮತ್ತು ಬೆನೇಶಾನ್ ಇದೆ. ಇದ್ರ ಜೊತೆಗೆ ಅವರು ಲಿಂಬೆ, ನೇರಳೆ, ಕರಿಬೇವು ಬೇರೆ ಬೆಳೆಗಳನ್ನು ಬೆಳೆದಿದ್ದಾರೆ. ಆದರೆ ಈಗ ಮಾವಿನ ಸೀಸನ್ ಇರೋದ್ರಿಂದ ನಾವು ಮಾವು ಮಾಗಿಸುವ ವಿಧಾನವನ್ನು ತಿಳಿದುಕೊಳ್ಳೋಣ.
ಸರ್, ಮಾವು ಮಾಗಿಸುವ ವಿಧಾನ.
ಈಗ ಮಾಗಿಸುವ ವಿಧಾನ ಈಗ ಏನಾಗಿದೆ, ಮಾವು ಎಲ್ಲ ಕಡೆ ಕಟಾವಿಗೆ ಬರಲಿಕ್ಕೆ ಸಿದ್ಧ ಆಗಿದೆ.
ಹಾಂ ಸರ್. ಹ್ಞೂ ಸರ್.
ಆದರೆ ಬಹಳಷ್ಟು ಜನ ರೈತರಿಗೆ ಏನಾಗಿದೆ, ಬರೇ ಕಾಯಿ ಕೊಡ್ತಾರೆ, ಗುತ್ತಿಗೆದಾರಿ ಕೊಡ್ತಾರೆ. ಇದರಿಂದ ಅವ್ರಿಗೆ ತುಂಬಾ ನಷ್ಟ ಆಗ್ತಾ ಇದೆ. ಬಟ್ ರೈತರೇ ಸ್ವತಃ ತಾವೇ ನಿಂತು ಮಾಗಿ ಮಾಡಿ ಮಾರದಲ್ಲಿ ಅವರಿಗೆ ಒಳ್ಳೆ ಬೆಲೆ ಸಿಗ್ತಾ ಇದೆ. ಈ ಸರಿ ಇಳುವರಿ ಕೂಡ ಕಡಿಮೆ ಆಗಿರೋದ್ರಿಂದ ರೈತರಿಗೆ ಏನಿಲ್ಲ ಅಂದ್ರೂ 150ರಿಂದ 200 ರೂಪಾಯಿ ಅಷ್ಟು ಕೆಜಿ ಈ ಕೇಸರ ಹಣ್ಣು ಮಾರಕ್ಕೆ ಒಂದು ಅವಕಾಶ ಇದೆ. ಇದ್ರ ಜೊತೆಗೆ ಮಲ್ಲಿಕಾ ಕೂಡ 150ರಿಂದ 200 ಮಾರುಕಟ್ಟೆಯಲ್ಲಿ ಈಗ ಆಲ್ರೆಡಿ ರೇಟ್ ಇದೆ. ಬೆನೇಶನ್ ಸ್ವಲ್ಪ ಕಡಿಮೆ ಸಿಗ್ಬೋದು. ಸೊ ಆದರೆ ನಾವು ಕ್ವಾಲಿಟಿಯಾಗಿ ಒಂದು ಗುಣಮಟ್ಟವನ್ನು ಕಾಪಾಡಿಕೊಂಡು ಮಾಗಿಸಿದ್ದೇ ಆದಲ್ಲಿ ನಿಮಗೆ ಒಳ್ಳೆ ರೇಟ್ ಸಿಗ್ತದೆ.
ಅಂದ್ರೆ ಸರ್, ರೈತರು ಬರೇ ಕಾಯಿ ಮಾರಾಟ ಮಾಡೋದಕ್ಕೆ ಹಣ್ಣನ್ನು ಮಾಡಿ ಮಾರಾಟ.
ಕಾಯಿ ಮಾರಾಟ ಮಾಡ್ತಾರೆ ಅಥವಾ ಅವೈಜ್ಞಾನಿಕವಾಗಿ ಹಣ್ಣು ಮಾಡ್ತಾರೆ. ಈ ವ್ಯಾಪಾರಸ್ಥರಿಗೆ ಕೊಟ್ಟರೆ ಏನ್ ಮಾಡ್ತಾರೆ ಅವರು, ಕ್ಯಾಲ್ಸಿಯಂ ಕಾರ್ಬೈಡ್ ಅನ್ನೋ ಒಂದು ರಾಸಾಯನಿಕವನ್ನು ಬಳಸಿ ಇದನ್ನ ಮಾಡ್ತಾರೆ, ಮಾಗಿಸ್ತಾರೆ. ಆವಾಗ ಏನಾಗ್ತದೆ, ಅದು ಕಾರ್ಸಿನೋಜೆನಿಕ್ ಅಂತ ಹೇಳ್ತೀವಿ, ಅಂದ್ರೆ ಕ್ಯಾನ್ಸರ್ ಕಾರಕ ಇರೋದ್ರಿಂದ ಮತ್ತು ಅದು ಕಾನೂನು ಬಾಹಿರವಾಗಿಯೂ ಇದೆ. ಅದನ್ನ ಮಾಡೋದ್ರಿಂದ ಬೇಗ ಹಣ್ಣಾಗ್ತವೆ, ಒಳ್ಳೆ ಕಲರ್ ಬರ್ತದೆ, ಎಲ್ಲ ಬರ್ತದೆ. ಆದ್ರೆ ಒಳಗಡೆ ಹಣ್ಣು ಸರಿಯಾಗಿರಂಗಿಲ್ಲ. ಸರಿ ಇದ್ರೂ ಕೂಡ ನಿಮಗೆ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ. ಸಾಧ್ಯತೆ ಅಷ್ಟೆಲ್ಲ ಬಂದೇ ಬರ್ತದೆ. ಆದ್ರಿಂದ ಸರ್ಕಾರವು ಕೂಡ ಇದನ್ನ ಬ್ಯಾನ್ ಮಾಡಿ ಈಗ ಒಂದು ನೈಸರ್ಗಿಕ ರೀತಿಯಲ್ಲಿ ಹಣ್ಣು ಮಾಡೋದು ಒಂದೇದು. ಅದನ್ನು ಭತ್ತದ ಹುಲ್ಲು ಎಲ್ಲ ಹಾಕಿ ಇಟ್ಟು ನೀವು ಮಾಡಬಹುದು. ಆದ್ರೆ ಅದು ಸುಮಾರು 7ರಿಂದ 10 ದಿನ ನಿಮಗೆ ಮಾಗೋದ್ರಿಂದ ರೈತರಿಗೆ ನಷ್ಟ ಆಗೋ ಚಾನ್ಸ್ ಇರ್ತದೆ.
ಹಾಂ ಸರ್.
ಅದಕ್ಕೆ ಸುಲಭವಾಗಿ ಮಾಗಿಸಲಿಕ್ಕೆ ನಾವೇನ್ ಮಾಡಿದ್ದೀವಿ, ನಮ್ಮ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದಿಂದ ತಂತ್ರಜ್ಞಾನವನ್ನು ಅವರಿಗೆ ಕೊಟ್ಟಿದ್ದೀವಿ.
ಹಾಂ ಸರ್.
ಅದೇ ರೀತಿ ಮ್ಯಾಂಗೋ ಬೋರ್ಡ್ ಏನಿದೆ ಅದ್ರ ಕೂಡ ಈ ಒಂದು ಚೇಂಬರ್ ಅಂತ ಹೇಳ್ತೀವಿ ನಾವು. ಈ ಚೇಂಬರ್ ಅನ್ನ ಅವರು ನಿರ್ಮಾಣ ಮಾಡಿದ್ದಾರೆ. ಇದು ಒಂದು 200 ಮೈಕ್ರಾನ್ ಪ್ಲಾಸ್ಟಿಕ್ ಶೀಟ್ ಅನ್ನು ಹೊಂದಿದ 1 ಟನ್ನಷ್ಟು ಹಣ್ಣು ಮಾಗಿಸುವಂತ ಒಂದು ಚೇಂಬರ್. ಇದು ಪ್ಲಾಸ್ಟಿಕ್ ಬಹಳ ಸುಲಭ, ಇದು ಎಲ್ಲಾ ಕಡೆ ಎತ್ಕೊಂಡು ಹೋಗ್ಬೋದು, ಅತ್ಯಂತ ಹಗುರವಾಗಿದೆ.
ಅಂದ್ರೆ ಎಲ್ಲಾದ್ರೂ ಹೊತ್ಕೊಂಡು
ಎಲ್ಲಾದರೂ ಹೊತ್ಕೊಂಡು ಹೋಗಿ ಇದನ್ನ ನೀವು ಅಂದ್ರೆ ಇಲ್ಲಿ ತೋಟ ಮಾಗಿಸಿದ ಮೇಲೆ ಮತ್ತೆ ಬೇರೆ ಕಡೆ ತೋಟ ಹೋಗ್ಬೇಕಾದ್ರೂ ಕೂಡ ನೀವು ಮಾಗಿಸ್ಬೋದು.
ಬೇರೆ ಕೊಟ್ಟಾಗ ಹೋಗ್ಬೋದು ಸರ್.
ಇದನ್ನ ಯಾವ ರೀತಿ ಮಾಗಿಸ್ಬೇಕು ಅದರ ವಿಧಾನವನ್ನು ನಾನು ಹೇಳ್ತೀನಿ.
ಹ್ಞೂ ಸರ್.
ಇದನ್ನ ಏನ್ ಮಾಡಬೇಕು, ನೀವು ಕಟಾವಿಗೆ ಬಂದಂತ ಹಣ್ಣುಗಳು ಯಾವ ರೀತಿ ಕಟಾವಿಗೆ ಹಣ್ಣು ಬರ್ತಾವ ಅಂತಂದ್ರೆ, ಒಂದು ಗಿಡದಲ್ಲಿ ಒಂದು 4-5 ಕಾಯಿಗಳು ಉದುರ್ತವೆ.
ಹ್ಞೂ. ಹ್ಞೂ ಸರ್.
ಆಮೇಲೆ ಆಗ ಹಣ್ಣಿನ ಕಲರ್ ಚೇಂಜ್ ಆಗ್ತದೆ ಮತ್ತು ಭುಜಗಳು ಸ್ವಲ್ಪ ಎತ್ತರವಾಗಿ ಆಗ್ತವೆ.
ಹ್ಞೂ ಸರ್. ಹ್ಞೂ.
ಆವಾಗ ಅದು ಹಣ್ಣು ಕಟಾವಿಗೆ ಬಂದಿದೆ ಅಂತ ಹೇಳಿ ನಾವು ತಿಳ್ಕೊಬೇಕು. ಇದನ್ನ ನಾವೇನಂತೀವಿ, ಹಾರ್ವೆಸ್ಟಿಂಗ್ ಇಂಡೆಕ್ಸ್ ಅಂತ ಕರಿತೀವಿ.
ಹ್ಞೂ. ಹ್ಞೂ.
ಈ ಹಾರ್ವೆಸ್ಟಿಂಗ್ ಇಂಡೆಕ್ಸ್ ಅಂತ ತಿಳಿದುಕೊಂಡು ನಾವೇನ್ ಮಾಡಬೇಕು, ಮಾವಿನ ಹಣ್ಣುಗಳನ್ನ ಕಟಾವು ಮಾಡಬೇಕು. ಕಟಾವು ಮಾಡಬೇಕಾದಾಗ ನಾವು ತಂಪು ಹೊತ್ತಿನಲ್ಲೇ ಮಾಡಬೇಕು. ತಂಪು ಹೊತ್ತಿನಲ್ಲಿ ಅಂದ್ರೆ ಬೆಳಗ್ಗೆ ಆಗಲಿ ಅಥವಾ ಸಾಯಂಕಾಲ ಆಗಲಿ, ನೆರಳಲ್ಲಿ ಮಾಡಬೇಕು, ಆದಷ್ಟು ಬಿಸಿಲಲ್ಲಿ ಮಾಡಬಾರ್ದು.
ಮಾವಿನ ಹಣ್ಣು. ಹ್ಞೂ ಸರ್.
ಆಮೇಲೆ ಕಟಾವು ಮಾಡಬೇಕಾದಾಗ ಸುಮಾರು 1ರಿಂದ 1.5 ಇಂಚಿನಷ್ಟು ಡೇಟ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಇದು ನೀವು ನೋಡ್ತಾ ಇದ್ದೀರಿಲ್ಲ, ಈ ಡೇಟನ್ನು 1.5 ಇಂಚ್ ಇನ್ನೂ ದೊಡ್ಡದಾಗಿರುತ್ತೆ, ಅದು ದೊಡ್ಡದು ನೋಡಿ. ಅದನ್ನು 1.5 ಇಂಚಿನಷ್ಟು ನಾವು ಡೇಟನ್ನು ಬಿಟ್ಟು ಕಟಾವು ಮಾಡಿ ನಂತರ ಏನು ಮಾಡಬೇಕು, ನೆರಳಲ್ಲಿ ತಲೆ ಕೆಳಗಾಗಿ ಇಡಬೇಕು. ಯಾಕಂದ್ರೆ ಇದನ್ನು ಕಟಾವು ಮಾಡಿಕೊಳ್ಳಿ ಏನಂತ ಒಂದು ಸೋನೆ ಅಂತೀವಿ ನಾವು, ಅಥವಾ ಏನದ ರಸ ಇದ್ರ ಮೇಲೆ ಸೋರೋದ್ರಿಂದ ಏನಾಗ್ತದೆ, ಇದರ ಕ್ವಾಲಿಟಿ ಎಲ್ಲ ಕೆಟ್ಟು ಹೋಗ್ತದೆ, ಅಲ್ಲಲ್ಲಿ ಕಪ್ಪು ಮಚ್ಚಿ ಬೀಳ್ತಾವೆ, ಆವಾಗ ಕ್ವಾಲಿಟಿ ಕೆಟ್ಟು ಹೋಗ್ತದೆ.
ಹ್ಞೂ ಸರ್.
ಆದ್ರಿಂದ ಕಟಾವು ಮಾಡಿದ ನಂತರ ನೆರಳಲ್ಲಿ ಸುಮಾರು 4ರಿಂದ 6 ತಾಸು ಒಂದು ಟ್ರೇಯಲ್ಲಿ ಉಲ್ಟಾ ಮಾಡಿ ಇಡಬೇಕು. ಈಗ ನೋಡಿ, ಇದು ಕರೆಕ್ಟ್ ಸೈಜ್. ಈ ರೀತಿಯಾಗಿ 1.5 ಇಂಚಷ್ಟು ನಾವು ಡೇಟನ್ನು ಇಟ್ಕೊಂಡು ಕಟಾವು ಮಾಡಿ ನಂತರ ಅದನ್ನು ಉಲ್ಟಾ ರೀತಿ ಇಡಬೇಕು. ಆಗ 4 ತಾಸು ಇಟ್ಟಾಗ ಏನಾಗ್ತದೆ, ಆ ಸೋನೆ ಎಲ್ಲ ಕರಗಿ ಹೋಗ್ಬಿಡುತ್ತೆ. ಕೆಳಗೆ ಹೋಯ್ತು ಅಂತಂದಾಗ ಅದನ್ನು ನೀವು ಇದನ್ನು ಕಟ್ ಮಾಡಿ ಒಂದು ಟ್ರೇನಲ್ಲಿ ಹಾಕಿಡ್ಬೇಕು. ಸುಮಾರು ಒಂದು ಟ್ರೇನಲ್ಲಿ 20ರಿಂದ 25 ಕೆಜಿ ಹಿಡಿತದೆ, 25 ಕೆಜಿ ಹಿಡಿತದೆ.
20ರಿಂದ 25 ಕೆಜಿ.
ಈ ಒಂದು ಟ್ರೇಗೆ ನೀವು ಎಥೆಫಾನ್ ಅಂತ ಹೇಳಿ ಒಂದು ನಾವೊಂದು ರಾಸಾಯನಿಕ, ಇದು ರಾಸಾಯನಿಕ ಅಂದರೆ ಇದು ಸಾವಯವ ಇದರಲ್ಲಿ ನಾವು ಇದನ್ನು ಬಳಕೆ ಮಾಡಬಹುದು.
ಹ್ಞೂ ಸರ್. ಹ್ಞೂ ಸರ್.
ಇದಕ್ಕೆ ಅದು ರೆಕಮೆಂಡೆಡ್, ಶಿಫಾರಸು ಮಾಡಲಾಗಿದೆ ಇದನ್ನು.
ಹ್ಞೂ ಸರ್.
ಸೊ ಎಥೆಫಾನ್ ಅಥವಾ ಎಥೆಲ್ ಅಂತ ಕರಿತೀವಿ. ಎಥೆಲ್ ಬ್ರ್ಯಾಂಡ್ ಹೆಸರು, ಎಥೆಫಾನ್ 39 SL ಅಂತ ಇದ್ರ ಒಂದು ರಾಸಾಯನಿಕದ ಹೆಸರು.
ಹ್ಞೂ.
ಇದು ಹಣ್ಣು ಮಾಗಿಸುವ ಮತ್ತು ಹಣ್ಣನ್ನು ಇದನ್ನು ಮಾಡಲಿಕ್ಕೆ, ಏನು ಬೇಗ ಪಕ್ವ ಆಗಲಿಕ್ಕೆ ಇದನ್ನು ಉಪಯೋಗ ಮಾಡ್ತೀವಿ.
ಹ್ಞೂ ಸರ್. ಹ್ಞೂ ಹ್ಞೂ.
ಇದನ್ನ ಏನು ಮಾಡಬೇಕು ಅಂತಂದ್ರೆ, ಒಂದು 5 ಲೀಟರ್ ನೀರಿಗೆ ಸುಮಾರು 10 ml ನಷ್ಟು ನಾವು ಎಥೆಲ್ ರಾಸಾಯನಿಕವನ್ನು ಅದರಲ್ಲಿ ಮಿಶ್ರಣ ಮಾಡಬೇಕು. ನಂತರ ಅದರಲ್ಲಿ 2 ಗ್ರಾಮ್ನಷ್ಟು ಅಥವಾ 3 ಗ್ರಾಮ್ನಷ್ಟು ನಾವು ಕಾಸ್ಟಿಕ್ ಸೋಡಾ ಅಥವಾ ಮನೆಯಲ್ಲಿ ಉಪಯೋಗ ಮಾಡ್ಕೊಂಥ ಸೋಡಾ ಇರ್ತಲ್ಲ ಅದನ್ನಾಗಲಿ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಹೇಳ್ತೀವಿ, ಆ ಒಂದು ಹರಳುಗಳನ್ನು ಅದರಲ್ಲಿ ಹಾಕಿ ಹಾಕಬೇಕು. ಆದಾಗ ಏನಾಗ್ತದೆ, ತಕ್ಷಣವೇ ನಿಮಗೆ ಗ್ಯಾಸ್ ಬರಕ್ಕೆ ಶುರುವಾಗ್ತದೆ. ಆ ಗ್ಯಾಸ್ ಬರಕ್ಕೆ ಶುರುವಾದ ತಕ್ಷಣ ಒಂದು ಮೂಲೆ, ಆ ಟೆಂಟ್ನ ಒಂದು ಮೂಲೆಯಲ್ಲಿ ಇದನ್ನಿಟ್ಟು ಆ ಟೆಂಟನ್ನು ಗಾಳಿ ಆಡದಂತೆ ಭದ್ರವಾಗಿ ಮುಚ್ಚಿಡಬೇಕು. ಸಾಧ್ಯವಾದರೆ ಒಂದು ಬ್ಯಾಟರಿ ಚಾಲಿತ ಫ್ಯಾನ್ ಅನ್ನು ಅದರಲ್ಲಿ ಅಳವಡಿಸಿದ್ರೆ ಏನಾಗ್ತದೆ, ಎಲ್ಲ ಕಡೆ ಗಾಳಿ ಆಡಿ ಆ ಎಲ್ಲ ಗ್ಯಾಸು ಎಲ್ಲ ಹಣ್ಣುಗಳಿಗೂ ಸಮನಾಗಿ ನಿಮಗೆ ಪಸರಿಸ್ತದೆ. ಹೀಗಾದಾಗ ಏನಾಗ್ತದೆ, ಕೂಡಲೇ ಹಣ್ಣು ಒಂದು ಯೂನಿಫಾರ್ಮ್ ಹಣ್ಣು ಆಗ್ತವೆ. ಸೊ 24 ಗಂಟೆಗಳನ್ನ ಈ ರೀತಿ 24 ಗಂಟೆಯಷ್ಟು ಕಾಲ ಇದನ್ನ ಈ ರೀತಿ ನಾವು ಟೆಂಟಲ್ಲಿ ಇಟ್ಟ ನಂತರ ಹೊರಗಡೆ ತೆಗೆದು ನಂತರ ಗಾಳಿ ಆಡದ ಇನ್ನೊಂದು ಕೋಣೆಯಲ್ಲಿ ಸಾಮಾನ್ಯವಾದ ಒಂದು ಟೆಂಪರೇಚರ್ ಅಂದ್ರೆ ರೂಮ್ ಟೆಂಪರೇಚರ್ ಅಂತ ಹೇಳ್ತೀವಿ, ಆ ರೂಮ್ ಟೆಂಪರೇಚರ್ನಲ್ಲಿ ಗೋಣಿ ಚೀಲವನ್ನು ಹಸಿ ಮಾಡಿ ಅದ್ರ ಮೇಲೆ ಮುಚ್ಚಿಡಬೇಕು. ಅಂದ್ರೆ ಏನಾಗ್ತದೆ, ಸ್ವಲ್ಪ ಹಸಿಯಾಗಿರ್ಬೇಕು. ಈ ರೀತಿ ನಾವು ಇಟ್ಟಾಗ 3ರಿಂದ 4 ದಿನದಲ್ಲಿ ಒಳ್ಳೆ ಹಣ್ಣುಗಳಾಗ್ತವೆ, ಒಳ್ಳೆ ಟೇಸ್ಟ್, ರುಚಿ ಇರ್ತದೆ, ಯಾವುದೇ ಕೆಮಿಕಲ್ಸು ಇದರಲ್ಲಿ ಇರಲ್ಲ.
ಇದನ್ನ ಈ ಹಣ್ಣುಗಳು ತುಂಬ ಸ್ಪ್ರೇ ಮಾಡ್ಬೇಕು. ಹಿಂಗೆ ಇಲ್ಲಿ ವೀರೇಶ್ ಅವರು ಅಂತ ಹೇಳಿ ಅವರು ಇದ್ದಾರೆ, ಅವ್ರು ಮಾಡ್ತಾರೆ, ಮಾಡಿ ತೋರಿಸ್ತಾರೆ ನಮಗೆ. ಅದನ್ನೆಲ್ಲ ಚೆನ್ನಾಗಿ ಸ್ಪ್ರೇ ಮಾಡಿ ಪೂರ್ತಿಯಾಗಿ ಸ್ಪ್ರೇ ಆಗಬೇಕು. ಸೊ ಇಲ್ಲಿ 5 ಟ್ರೇಗಳಿವೆ. ಇದು 1 ಟನ್ ಅಷ್ಟು ನಾವು ಇದನ್ನ ಇದರಲ್ಲಿ ಮಾಗಿಸ್ಬೋದು.
ಒಂದು ಈ ಇದರಲ್ಲಿ ಸರ್
ಇದರಲ್ಲಿ ಮಾಡಿಸ್ಬೋದು. 1 ಟನ್ ಅಷ್ಟು ನಾವು 1 ಟನ್ ಅಷ್ಟು ನಾವು ಇದನ್ನ ಒಂದೇ 24 ಗಂಟೆಯಲ್ಲಿ ಮಾಗಿಸ್ಬೋದು.
1 ಟನ್ ರೀ, 20.
ಇದಂತ ಸ್ಪ್ರೇ ಆದಮೇಲೆ ಇವುಗಳನ್ನು ಒಳಗಿಡಬೇಕು, ಒಂದೊಂದಾಗಿ ಒಳಗಿಡ್ರಿ. ಈಗ ಅವರು ಎಲ್ಲರೂ ಸ್ಪ್ರೇ ಮಾಡಿದ್ದಾರೆ, ಈಗ ಮಾಡಿ ತೋರಿಸ್ತಾ ಇದ್ವಿ ನಾವು. ಇದನ್ನ ಒಂದರ ಮೇಲೆ ಒಂದು ಇಡ್ಬೋದು, ಏನು ತೊಂದರೆ ಇಲ್ಲ, ಒಂದರ ಮೇಲೆ ಒಂದು. ಸೊ ಈಗ 5 ಟ್ರೇ ಅಷ್ಟು ಮಾತ್ರ ಹಣ್ಣು ಬಂದಿದೆ. ಇಲ್ಲಾಂದ್ರೆ ನೀವು ಸುಮಾರು 20ರಿಂದ 25 ಟ್ರೇ ಅಷ್ಟು ಒಂದರ ಮೇಲೆ ಒಂದು ಜೋಡಿಸ್ಬೋದು. ಅಂದ್ರೆ ಸುಮಾರು 1 ಟನ್, 500 ಕೆಜಿಯಿಂದ 1 ಟನ್ ಅಷ್ಟು ಇದರಲ್ಲಿ ನೀವು ಮಾಡಿ. ಈ ರೀತಿಯಾಗಿ ಇದು ನೋಡಿ, ಈ ಪೇಪರ್ ತೆಗೆದ್ಬಿಡ್ರಿ, ಏನು ಇಡೋದು ಬೇಕಾಗಿ ಇದನ್ನು ತೆಗೆದಿಟ್ಬಿಡ್ರಿ, ಇದು ಬೇಡ, ಅದು ಹಣ್ಣು ಆಗೋಗಿದೆ ಆಗಲ್ಲ. ಈ ರೀತಿಯಾಗಿ ಇಟ್ಟ ಮೇಲೆ ಒಂದರ ಮೇಲೆ ಒಂದು ಜೋಡಿಸಿಟ್ಟ ಮೇಲೆ ಇದನ್ನು ನಾವು ಗಾಳಿ ಆಡದಂತೆ ಇದನ್ನು ಮುಚ್ಚಿಟ್ಬಿಡ್ತೀವಿ. ಗಾಳಿ ಆಡದಂತೆ ಮುಚ್ಚಿ, ಇದನ್ನು ಗಾಳಿ ಆಡಬಾರ್ದು.
ಗಾಡಿ ಆಗಲಿ ಅಂತ ಇದು ಮಾಡ್ಕೊಂಬಂದು
ಗಾಳಿ ಆಡಿದ್ರೆ ಏನಾಗ್ತದೆ, ಮತ್ತೆ ಅದು ಕಲುಷಿತಗೊಳ್ತದೆ, ಮತ್ತೆ ರೈಪರಿ ಇದು ಆಗೋದು ಲೇಟ್ ಆಗ್ತದೆ. ಇಲ್ಲಿ ಇನ್ನೊಂದು ಇದನ್ನು ಬಿಟ್ಟಿದ್ದೀವಿ ನಾವು.
ಸ್ವಲ್ಪ ನೀರು ಹಾಕ್ಬೇಕು ಸರ್.
ಈಗ ನೋಡ್ರಿ, ಅದು ಬಿಸಿಯಾಗಿ ಇದು ಆಗ್ತದೆ. ಅದನ್ನು ಒಳಗಿಟ್ಬಿಡ್ರಿ, ಇದನ್ನು ಒಳಗಿಟ್ಬಿಡ್ತಾರೆ. ಅದನ್ನು ಕಪ್ಪ ಒಳಗಿಟ್ಟು ಗಾಳಿ ಆಡದಂತೆ ಮುಚ್ಚಿಟ್ಬಿಡ್ತಾರೆ.
ಹ್ಞೂ
24 ಗಂಟೆ ಆದ ನಂತರ ಅವನ್ನ ತೆಗೆದು ಒಳಗಡೆ, ಈಗ ನಾಳೆ ಸುಮಾರು ಈ ಟೈಮಲ್ಲಿ ಅಥವಾ ಮಧ್ಯಾಹ್ನ ಸಾಯಂಕಾಲದವರೆಗೂ ನೀವು ಆ ಎಲ್ಲ ಟ್ರೇಗಳನ್ನು ತೆಗೆದು ಹೊರಗಿಡ್ಬೇಕು. ಹೊರಗಿಟ್ಟು ಹೊರಗೆ ಇಡ್ಬೇಕು, ಅದನ್ನ ಒಳಗಿಡ್ಬಾರ್ದು. ಅಲ್ಲ ಹೊರಗಿಟ್ಟು, ಅಲ್ಲ ಹೊರಗಂದ್ರೆ ನಿಮ್ಮ ರೂಮಲ್ಲಿ ಇಟ್ರಿ ಅಂತ ತೊಂದರೆ ಇಲ್ಲ. ರೂಮಲ್ಲಿ ಇಟ್ಟು ಅದ್ರ ಮೇಲೆ ತಟ್ಟಿನ ಚೀಲ ಮುಚ್ಚಿ, ಸ್ವಲ್ಪ ಹಸಿಯಾದ ತಟ್ಟಿನ ಚೀಲ ಮುಚ್ಚಬೇಕು. ಅಂದ್ರೆ ಏನಾಗ್ತದೆ, ಅದಕ್ಕೆ ಹ್ಯೂಮಿಡಿಟಿ ಅಂತೀವಿ ನಾವು. ಅಂದ್ರೆ ಒಂದು ಆರ್ದ್ರತೆ ಹೆಚ್ಚಾಗಿ ಬೇಗ ಹಣ್ಣಾಗ್ತದೆ. ಸೊ ಆ ರೀತಿ ಇಟ್ಟಾಗ ಇದು ಒಂದು 24 ತಾಸು, ಅಲ್ಲಿ ಒಂದು 3 ದಿನ, 3 ದಿನ ಅಥವಾ 72 ಗಂಟೆ ಅಂತ ಹೇಳ್ತೀವಿ ನಾವು. 72 ಗಂಟೆ ಇಟ್ಟರೆ ನಿಮಗೆ ಒಂದೇ ಥರದ ಅಂದರೆ ಯೂನಿಫಾರ್ಮ್ ರೀತಿಯಾಗಿ ನಿಮಗೆ ಹಣ್ಣು ಬರ್ತವೆ. ಈ ಹಣ್ಣು ಅತ್ಯಂತ ರುಚಿಕರವಾಗಿರುತ್ತೆ ಮತ್ತು ಯಾವುದೇ ಗುಣಮಟ್ಟ ಕೂಡ ಚೆನ್ನಾಗಿರ್ತದೆ. ಯಾವುದೇ ಒಂದು ನಿಮಗೆ ಕೆಮಿಕಲ್ ಅದರಲ್ಲಿ ಇರಲ್ಲ. ಹೀಗಾಗಿ ಗ್ರಾಹಕರು ಕೂಡ ಇದು ಒಳ್ಳೆಯದು ಮತ್ತು ವೈಜ್ಞಾನಿಕ ರೀತಿಯಾಗಿ ನೀವು ಈ ಹಣ್ಣು ಮಾಗಿಸುವ ವಿಧಾನ ಇದು
ವೈಜ್ಞಾನಿಕ ಹಣ್ಣು ಮಾಗಿಸುವ ವಿಧಾನ ಸರ್.
ಮಾಡ್ತಕ್ಕಂಥ ಒಂದು ವಿಧಾನವಾಗಿದೆ. ಸೊ ಇದನ್ನು ನಾವು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ನಮ್ಮ ಕೃಷಿ ವಿಶ್ವನಾಥ ಶಿಕ್ಷಣ ಕೇಂದ್ರದಿಂದ ಅವರಿಗೆ ಮಾರ್ಗದರ್ಶನ ಮಾಡಿದ್ದೀವಿ. ಅದರಂತೆ ಅವರು ಈಗ ರೈತರೇ ಮಾತಾಡಲಿ, ಅವ್ರು ಯಾವ ರೀತಿ ಇದನ್ನು ತಂದಿದ್ದಾರೆ, ಯಾವ ರೀತಿ ಖರೀದಿ ಮಾಡಿದ್ದಾರೆ, ಅದ್ರ ಬಗ್ಗೆ ನಮ್ಮ ಶ್ರೀನಿವಾಸ್ ಜಾಲಿಹಾಳ್ ಅವರು ಇದರ ಮಾಹಿತಿ ಕೊಡ್ತಾರೆ.
ಸರ್ ನಮಸ್ತೆ ಸರ್.
ನಮಸ್ತೆ ಸರ್. ನಮಸ್ತೆ.
ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀನಿವಾಸ್ ಜಾಲಿಯಾಳ್ ಅಂತ ಸರ್.
ಸರ್ ಇದು ಟೆಂಟ್ ಇದೆಯಲ್ಲ, ಏನು ಸರ್?
ಇದು ಹಣ್ಣು ಮಾಗಿಸುವ ವಿಧಾನ ಸರ್. ಈ ವರ್ಷ ಏನಪ್ಪ, ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಅವರು ಕೂಡ ಇದು ರೆಕಮೆಂಡ್ ಮಾಡಿದ್ದು.
ಹಾಂ ಸರ್. ಹಾಂ ಸರ್.
ಪ್ರತಿ ವರ್ಷ ನಾವೇನು ಮಾಡ್ತಿದ್ವಿ, ಹಣ್ಣು ಇಲ್ಲೇ ಮಾಗಿಸ್ತಿದ್ವಿ.
ಹಾಂ ಸರ್.
ಸ್ವಲ್ಪ ಲೇಟ್ ಆಗ್ತಿತ್ತು, ಒಂದು ವಾರ ಆಗ್ತಿತ್ತು ಅಥವಾ 10 ದಿವಸ ಆಗ್ತಿತ್ತು ಏನು ಸರ್.
ಹಾಂ ಸರ್. ಹಾಂ
ಈ ಟೆಕ್ನಾಲಜಿ ಏನಪ್ಪ ಅಂದ್ರೆ 4 ದಿವಸಕ್ಕೆ ಹಣ್ಣು ಆಗ್ತದೆ ಸರ್.
ಹಾಂ 4 ದಿವ್ಸಕ್ಕೆ ಹಣ ಆಗುತ್ತೆ
4 ದಿವಸಕ್ಕೆ ಹಣ್ಣು ಆಗ್ತದೆ, ಶೈನಿಂಗ್ ಬರ್ತದೆ ಮತ್ತು ವಿತ್ ಟೇಸ್ಟ್ ಇರ್ತದೆ.
ಈ ಟೈಪ್ ಅದ ಸರ್ ಅದು.
ಸರ್ ಎಷ್ಟು ಕೊಡ್ತಂದ್ರೆ ಸರ್?
ಇದು 3,500 ರೂಪಾಯಿ ಸರ್ ಇದು.
ಸರ್ ಎಲ್ಲಿ ತಂದ್ರೆ?
ಇದು ಹಾರ್ಟಿಕಲ್ಚರ್ ಆಫೀಸ್ ಲಿಂಗನಗೌಡ ಅಂತ ಇದಲ್ಲ ಸರ್, ಅವರು ಕೊಡಿಸಿದ್ರು ಸರ್ ಅದನ್ನು.
ಹ್ಞೂ ಸರ್. ಸರ್ ಇಲಾಖೆ ರೆಕಮೆಂಡ್ ಹಾಂ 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 ಸರ್.
ಇಲಾಖೆಯರೇ ಕೊಟ್ಟರು ಸರ್ ಅದನ್ನು. ಇಲಾಖೆ ತಂದಿಟ್ಟಿದ್ರು.
ಹಾಂ
3,500 ರೂಪಾಯಿ ಕೊಟ್ಟೆ, ನಮಗೆ ತಂದು ಕೊಟ್ಟರು. ತೊಗೊಂಬಂದು ಹಾಕಿ ಸರ್. ಈಗ
ಸರ್ ಇದು ಯಾವ ಥರ ಲಾಭ ಆಗ್ಬೋದು ರೈತರಿಗೆ?
ಸರ್ ಇದರಿಂದ ಏನಾಗ್ತದಂದ್ರೆ ಹಣ್ಣು ಜಲ್ದಿ ಆಗ್ತಾವಲ್ಲ, ಮಾರ್ಕೆಟಲ್ಲಿ ಜಲ್ದಿ ಆಗ್ತದೆ.
ಹಾಂ
ಈಗ ನಾವು 10 ದಿವಸ ಕಾಯ ಬದಲೇನಪ್ಪ 10 ದಿವಸಕ್ಕೆ ಇದು 2 ಸತಿ ಬಂದ್ಬಿಡ್ತದೆ ಹಣ್ಣು ನಮ್ಗೆ.
ಹಾಂ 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 ಸರ್.
ಈಗ ಮೊದಲು ನಾವು 10 ದಿವಸ ಕಾದು 10 ದಿವಸಕ್ಕೆ ಹಣ್ಣು ತೊಗೋತಿದ್ವಿ.
ಹ್ಞೂ ಸರ್.
4 ಟ್ರಿಪ್ ಅದು 4 ಬಾಕ್ಸ 10 ಬಾಕ್ಸ ಹಾಕ್ತಿದ್ವಿ.
ಹಾಂ ಸರ್.
ಈಗ ಅದೇ 20 ಬಾಕ್ಸ್ 25 ಬಾಕ್ಸ್ 2 ವಾರಕ್ಕೆ ಬಂದ್ಬಿಡ್ತದೆ ಸರ್. 10 ದಿವಸ 2 ಬಾಕ್ಸ್ ಬಂದ್ಬಿಡ್ತದೆ ನಮ್ಗೆ, 2 ಬೇರೆ ಬಂದ್ಬಿಡ್ತದೆ, 2 ಲೀಡ್ ಬರ್ತಾವೆ.
ಹ್ಞೂ ಹಾಂ ಹಾಂ
ಸೊ ಇದರಿಂದ ನಮಗೆ ಲಾಭನ ಆಗ್ತದೆ ಸರ್.
ಹ್ಞೂ ಹಂಗೆ ರೈತರಿಗೆ ಭಾಳ ಹೆಲ್ಪ್ ಆಗುತ್ತೆ, ಸಮಯ ಉಳಿತೈತೆ, ಹಾಂ, ಒಳ್ಳೆ ರೇಟ್ ಇರುತ್ತೆ ಸರ ಒಂದು ಸಂದರ್ಭ.
ಹಾಂ, ಹೆಲ್ಪ್ ಆಗ್ತದೆ ಸರ್. ನಮ್ಮ ಮಾರ್ಕೆಟ್ ಇಮಿಡಿಯೇಟ್ ಸಿಗ್ತದೆ ಸರ್, ಮಾರ್ಕೆಟ್ ಮಾಡೋದಕ್ಕೆ ನಮಗೆ ಈ ಟೈಪ್ ಇರ್ತದೆ ಸರ್.
ಹಾಂ ಹಾಂ ಸರ್ ಹಂಗಾದ್ರೆ ಎಲ್ಲ ರೈತರು ಇದು ಈ ಟೆಕ್ನಾಲಜಿ ಬಳಸೋದು ಬೆಸ್ಟ್.
ಈಗ ಆದಷ್ಟು ಹಾರ್ಟಿಕಲ್ಚರ್ನವರಾಯಿತು, ಕರ್ನಾಟಕ ವಿಶ್ವವಿದ್ಯಾಲಯ ಅಗ್ರಿಕಲ್ಚರ್ನವರಾಯಿತು, ಅವ್ರೇನಪ್ಪ ರೆಕಮೆಂಡ್ ಮಾಡ್ತಾರೆ. ಸ್ವಲ್ಪ ಯಾರ್ಯಾರಿಗೆ ಅದ್ರ ಬಗ್ಗೆ ಐಡಿಯಾ ಬೇಕು ಅಂತಂದು ಒಂದು 4 ಮಂದಿ ಟ್ರಯಲ್ ರನ್ ಅಂತ ಕೊಟ್ಟಾರೆ.
ಹಾಂ ಸರ್.
ಈ ಒಂದು ಕನಿಷ್ಠ ಒಂದು 10 ಮಂದಿಗೆ ನಮ್ಮ ಯಲಬುರ್ಗ ತಾಲೂಕಿನಾಗ 10-15 ಮಂದಿ ಕೊಟ್ಟಿರ್ಬೇಕು.
ಹಾಂ ಸರ್.
ಒಬ್ಬೊಬ್ಬರು ಮಾಗಿದ ಮೇಲೆ ಅವರ ಅಭಿರುಚಿ ಅಭಿಮಾನಗಳು ಅಥವಾ ಅಭಿಪ್ರಾಯಗಳು ತಿಳಿಸಿದ ಮೇಲೆ ಜನ ಬರ್ತಾರೆ, ಜನ ಬಂದು ತೊಗೊಂಡೋಗ್ತಾರೆ.
ಅಂದ್ರೆ ಇದು ಸಾಧಕ ಬಾಧಕ
ಸಾಧಕಗಳು ಜಾಸ್ತಿ ಅವು, ಬಾಧಕಗಳು ಏನಿಲ್ಲ ಇದಕ್ಕೆ. ಇದಕ್ಕೆ ಬಾಧಕಗಳೇನವ ಸರ್, ಏನೇನಿಲ್ಲ ಇದಕ್ಕೆ.
ಹ್ಞೂ ಹಾಂ ಸರ್.
ಹಾಕ್ತೀವಿ, ಒಳಗೆ ಹಣ್ಣು ಹಾಕ್ತೀವಿ, ಕಾಯಿದು 4 ದಿವಸಕ್ಕೆ ಹಣ್ಣು ಆಗ್ತದೆ, ವಾಪಸ್ ಮಂದಿ ಕೊಡ್ತೀವಿ.
ಹಾಂ ಹಾಂ
ಇದ್ರ ಯಾವುದೇ ರೀತಿ ಕೆಮಿಕಲ್ ನಾವು ಸ್ಪ್ರೇ ಮಾಡೋಂಗಿಲ್ಲ, ನ್ಯಾಚುರಲ್ ಹಣ್ಣು ಇರ್ತದೆ ಅದ್ರಾಗ ಏನು ಸರ್.
ಹಾಂ ಹಾಂ ಹಾಂ
ಹಿಂಗಾಗಿ ಜನರಿಗೂ ಇದು ರುಚಿ ಜಾಸ್ತಿ ಅನಿಸ್ತದೆ, ನಮಗೂ ಮಾರಾಟ ಜಲ್ದಿ ಆಗ್ತದೆ.
ಹಾಂ
ವಾರಕ್ಕೆ ಒಂದು ಸತಿ ಮಾರೋದು, ಈಗ ವಾರಕ್ಕೆ 2 ಬಾರಿ ಮಾಡ್ತೀವಿ, 2 ಬಾರಿ ಮಾಡ್ತೀವಿ ಸರ್.
ಎರಡು ಬೇರೆ ಮಾರು.
ಹಿಂಗಿರ್ತದೆ ಸರ್.
ಸೊ ಶ್ರೀನಿವಾಸ ಜಾಲಿಹಾಳ್ ಅವರ ತೋಟದಲ್ಲಿ ನಾವು ಇದನ್ನು ಮಾಡಿ ತೋರಿಸಿದ್ದೀವಿ ಇವತ್ತು. ಈ ಒಂದು ಪ್ರಯೋಜನ ಎಲ್ಲ ರೈತರು ಪಡಬೇಕು ಅಂತ ಹೇಳಿ ನಮ್ಮ ಕೃಷಿ ವೀಕ್ಷಣಾ ಶಿಕ್ಷಣ ಕೇಂದ್ರದಿಂದ ನಾವು ರೈತರಿಗೆ ಮಾಹಿತಿಯನ್ನು ನೀಡುತ್ತೇವೆ. ಧನ್ಯವಾದಗಳು.